ಹಾಯ್ ಮಕ್ಕಳೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ಒಂದು ನಾಯಿ ಕತೆ ಹೇಳ್ತಾ ಇದ್ದೀನಿ. ನಾಯಿ ಕತೆ ಅಂದರೆ, ಒಂದು ಊರಲ್ಲಿ ಒಬ್ಬ ಸಾಹುಕಾರ ಇರ್ತಾನೆ. ಅವನ ಹೆಸರು ರಾಮಚಂದ್ರ ಅಂತ. ಅವನಿಗೆ ನಾಯಿಗಳು ಅಂದರೆ ತುಂಬ ಇಷ್ಟ ಅವನಿಗೆ. ಅದರಿಂದ ಅವನು ಒಂದು ನಾಯಿ ಮರಿನ ತೊಗೊಂಬಂದು ಸಾಕೋತಾನೆ. ಆ ನಾಯಿ ಏನು ಮಾಡುತ್ತೆ, ಅವನಿಗೆ ಬಹಳ ನಿಷ್ಠೆಯಾಗಿರುತ್ತೆ. ಅವನಿಗೆ ಅವ್ನು ಹೇಳ್ದಾಗ ಕೇಳ್ತಾ ಇರುತ್ತೆ. ಅವನು ಎಲ್ಲಿ ಹೋಗಲಿ ಅಲ್ಲಿ ಮಾಡ್ತಾ ಇರುತ್ತೆ, ಮಾತಾಡೋದು ಹೋಗುತ್ತೆ, ಅವನ ಜೊತೆಗೇ ಹೋಗುತ್ತೆ, ಕಾವಲು ಕಾಯುತ್ತೆ, ಎಲ್ಲ ಮಾಡ್ತಾ ಇರುತ್ತೆ. ಆ ನಾಯಿನ ಕಂಡ್ರೆ ಅವನಿಗೂ ತುಂಬ ಇಷ್ಟ ಆಗೋಗ್ಬಿಡುತ್ತೆ. ಅವನು ಊರಿಗೆ ಸಾಹುಕಾರ. ಅವನು ತುಂಬ ಇರುತ್ತೆ ಅವನ ಮನೇಲಿ ಹಣ, ಧನ, ಕನಕ, ಚಿನ್ನ, ಬೆಳ್ಳಿ ಎಲ್ಲ ಇರುತ್ತೆ ಅವನ ಹತ್ರ. ಒಂದು ದಿವಸ ಹೀಗೇ ಇರ್ತಾನೆ. ಒಂದು ದಿವಸ ಎಲ್ಲೋ ಹೋಗಿ ಬರ್ತಾನೆ, ತುಂಬ ಸುಸ್ತಾಗೋಗಿರುತ್ತೆ ಅವನಿಗೆ. ಸುಸ್ತಾದಾಗ ನಾಯಿ ಹೇಳ್ತಾನೆ, ನಾನು ಮಲ್ಕೊಂಡ್ಬಿಡ್ತೀನಪ್ಪ ಇವತ್ತು, ನನಗೆ ತುಂಬ ಸುಸ್ತಾಗೋಗಿದೆ ಅಂತ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಇದೇ ಸಮಯ ಕಾಯ್ತಾ ಇರ್ತಾನೆ ಒಬ್ಬ ಕಳ್ಳ. ಅವ್ರ ಮನೆಗೆ ಬಂದು ಅವನ ಹತ್ರ ಇರೋ ದುಡ್ಡು, ಹಣ, ಚಿನ್ನ, ಬೆಳ್ಳಿ ಎಲ್ಲ ಎತ್ಕೊಂಡು ಹೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಸರಿ, ರಾತ್ರಿ ಆಗತ್ತೆ, ಮಲಗಿರ್ತಾನೆ, ಸುಸ್ತಾಗಿ ಮಲಗಿಬಿಟ್ಟಿರ್ತಾನೆ ಅವನು ಸಾಹುಕಾರ ಅವನು. ನಾಯಿ ಅವನ ಹತ್ರನೇ ಕಾವಲು ಕಾಯ್ಕೊಂಡು ಕೂತಿರುತ್ತೆ. ಆ ಕಳ್ಳ ಬರ್ತಾನೆ, ನೋಡ್ತಾನೆ ಸುತ್ತಮುತ್ತ, ಮನೆಯೊಳಗೆ ಹೇಗೆ ಹೋಗೋದಪ್ಪ ಅಂತ ಯೋಚನೆ ಮಾಡ್ತಾನೆ. ಹಿಂದ್ಗಡೆ ಬರ್ತಾನೆ, ಅಲ್ಲೊಂದು ನಲ್ಲಿ ಪೈಪ್ ಇರುತ್ತೆ. ಆ ಪೈಪಲ್ಲಿ ಹತ್ಕೊಂಡು ಹೋದರೆ ನಾನು ಮನೆಯೊಳಗೆ ಹೊಟ್ಟೋಗ್ಬೋದು ಅಂತ ಯೋಚನೆ ಮಾಡ್ತಾನೆ. ಪೈಪಲ್ಲಿ ಹತ್ತಕ್ಕೆ ಹತ್ಕೊಂಡು ಹೋಗ್ತಾ ಇರ್ತಾನೆ. ನಾಯಿ ನೋಡುತ್ತೆ. ನಾಯಿ ಏನು ಮಾಡುತ್ತೆ, ನೋಡಿದ ತಕ್ಷಣ ಜೋರಾಗಿ ಬೊಗಳಕ್ಕೆ ಶುರು ಆಗುತ್ತೆ. ಬೊಗಳ್ತಾ ಇದ್ದಾಗ ಏನು ಮಾಡುತ್ತೆ, ಓ ಬೊಗಳ್ತಾ ಇದೆ, ಅವ್ನು ಎದ್ದು ಬಂದ್ಬಿಡ್ತಾನಪ್ಪ ಸಾಹುಕಾರ, ನಾನು ಹೊಡಿತಾನೆ ನೀನು ಅಂದ್ಬಿಟ್ಟು ಪೈಪಿಂದ ಜಾರ್ಕೊಂಡು ಹೋಗಿ ಓಡೋಗಿ ತಪ್ಪಿಸ್ಕೊಂಡ್ಬಿಡ್ತಾನೆ. ಆದರೂ ನಾಯಿ ಬಿಡೋದಿಲ್ಲ, ಸುಮ್ಮನೆ ಬೊಗಳ್ತಾನೇ ಇರುತ್ತೆ ಒಂದೇ ಸಮ. ಆ ಸಾಹುಕಾರಂಗೆ ಎಚ್ಚರ ಆಗೋಗುತ್ತೆ. ಎಚ್ಚರ ಆದ ತಕ್ಷಣ ಬಂದು ನೋಡ್ತಾನೆ ಅವನು ಸಾಹುಕಾರ, ಯಾರೂ ಇರೋದಿಲ್ಲ. ನಾಯಿಗೆ ಬೈತಾನೆ, ಯಾಕೋ ನನ್ನ ನಿದ್ದೆ ಹಾಳು ಮಾಡಿದೆ ನೀನು, ಇದರಿಂದ ನನಗೆ ನಿದ್ದೆ ಹಾಳಾಗೋಯ್ತು, ಸುಸ್ತು ಬೇರೆ ಆಗಿತ್ತು ಅಂತ ಚೆನ್ನಾಗಿ ಒಂದು ದೊಣ್ಣೆ ತಗೋತಾನೆ. ದೊಣ್ಣೆ ತೊಗೊಂಬಂದು ಹೊಡೆದು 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 ಹಾಕ್ಬಿಡ್ತಾನೆ. ನಾಯಿ ಪಾಪ ಏನೂ ಮಾತಾಡಲ್ಲ, ಸುಮ್ಮನೆ ಕೂಗಲ್ಲ, ಸುಮ್ಮನಾಗ್ಬಿಡುತ್ತೆ. ಸರಿ, ಹೀಗೆ ಇರುತ್ತೆ. ಮಾರನೇ ದಿವಸ ಇನ್ನೊಂದು ದಿವಸನೂ ಹೀಗೆ ಇನ್ನೊಬ್ಬ ಕಳ್ಳ ಕಾಯ್ತಾ ಇರ್ತಾನೆ, ಇವ್ರ ಮನೆಯೊಳಗೆ ಹೇಗಾರ ಬಂದು ತೊಗೋಬೇಕು ನಾವು ಅಂತ, ಕದಿಬೇಕು ಇವ್ರ ಮನೆ ಸಾಮಾನೆಲ್ಲ ಅಂತ. ಸರಿ, ಇವನು ಇನ್ನೊಬ್ಬ ಕಳ್ಳ ಬರ್ತಾನೆ ಮಾರನೇ ದಿವಸ. ಬಂದಾಗ ನಾಯಿಗೆ ಅವನು ಹೊಡೆದ್ಬಿಟ್ಟಿರ್ತಾನಲ್ಲ ಸಾಹುಕಾರ, ಬೊಗಳ್ಬಾರ್ದು ಇನ್ಮೇಲೆ ನೀನು ಅಂತಂತ. ಸರಿ, ನೋಡ್ತಾನೆ ಕಳ್ಳನ್ನ, ನಾಯಿ ಬೊಗಳಲ್ಲ. ನಾಯಿಗೆ ಆ ಕಳ್ಳಂಗೆ ಆಶ್ಚರ್ಯ ಆಗೋಗುತ್ತೆ, ಇದೇನಪ್ಪ ಇದು, ನಾಯಿ ಬೊಗಳ್ತಾನೆ ಇಲ್ವಲ್ಲ ಅಂತ ಮೆತ್ತು ಒಳಗೆ ಬರ್ತಾನೆ. ಒಳಗೆ ಬಂದ್ರೂ ಏನೂ ಬೊಗಳಲ್ಲ. ಸರಿ, ಬೀರು ತೆಗಿತಾನೆ. ಬೀರು ತೆಗೆದು ಎಲ್ಲನೂ ತುಂಬಿಸ್ಕೋತಾನೆ. ದುಡ್ಡು, ಹಣ, ಒಡವೆ, ವಸ್ತ್ರ ಏನೇನಿರುತ್ತೆ ಎಲ್ಲ ಒಂದು ದೊಡ್ಡ ಗಂಟು ಕಟ್ಬಿಡ್ತಾನೆ. ಆ ದೊಡ್ಡ ಗಂಟು ಕಟ್ಬಿಟ್ಟು ಎತ್ಕೊಂಡು ಹೋಗ್ತಾನೆ. ನಾಯಿ ಆಗಲೂ ಬೊಗಳೋದಿಲ್ಲ. ಓ, ಇದು ಯಾಕಪ್ಪ ಬೊಗಳ್ತಾನೆ ಇಲ್ವಲ್ಲ ನಾಯಿ, ಸರಿ ಒಳ್ಳೇದಾಯ್ತು ಅಂದ್ಬಿಟ್ಟು ಎತ್ಕೊಂಡು ಓಡೋಗ್ತಾ ಹೋಗ್ತಾ ಇರ್ತಾನೆ. ಅವ್ನು ಹೋಗ್ತಾ ಇರುವಾಗ ನಾಯಿ ಏನು ಮಾಡುತ್ತೆ, ಅವನನ್ನೇ ಹಿಂಬಾಲಿಸ್ಕೊಂಡು ಹೋಗ್ತಾ ಇರುತ್ತೆ. ಹಿಂಬಾಲಿಸ್ಕೊಂಡು ಹೋಗಿ ಅವ್ನು ಎಲ್ಲಿಗೆ ಹೋಗ್ತಾನೆ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇರುತ್ತೆ. ಅವನೊಂದು ದೊಡ್ಡ ಕಾಡಿಗೆ ಹೋಗಿ ಒಂದು ಮರದ ಕೆಳಗೆ ಮಣ್ಣು ಅಗದ್ಬಿಟ್ಟು ಅಲ್ಲಿ ಹೂತಾಕಿಡ್ತಾನೆ. ಯಾರಿಗೂ ಗೊತ್ತಾಗಬಾರ್ದು, ಕದ್ಕೊಂಬಂದಿರ್ತಾನಲ್ಲ ಸಾಮಾನೆಲ್ಲ, ಅದನ್ನೆಲ್ಲ ಹೂತಾಕಿಡ್ತಾನೆ ಅಲ್ಲಿ. ಹೂತಾಕಿಟ್ಟಾಗ ನಾಯಿ ನೋಡ್ಕೊಳ್ಳುತ್ತೆ ಈ ಜಾಗನ. ಅವನಿಗೆ ಗೊತ್ತಿಲ್ಲ ನಾಯಿ ನನ್ನ ಹಿಂದೆ ಹಿಂಬಾಲಿಸ್ಕೊಂಡು ಬರ್ತಾ ಇದೆ ಅನ್ನೋದು ಅವ್ನ ಕಳ್ಳಂಗೆ ಗೊತ್ತಿಲ್ಲ. ಸರಿ, ಅವ್ನು ಹೊಟ್ಟೋಗ್ಬಿಡ್ತಾನೆ ಕಳ್ಳ. ಆ ನಾಯಿ ವಾಪಸ್ ಬರುತ್ತೆ. ವಾಪಸ್ ಬಂದು ಬೆಳಗ್ಗೆ ನೋಡ್ತಾನೆ ಸಾಹುಕಾರ, ಬೀರು ಬಾಗಿಲೆಲ್ಲ ತೆಗೆದಿದೆ, ಏನೂ ಇಲ್ಲ, ಒಡವೆ ಇಲ್ಲ, ವಸ್ತ್ರ ಇಲ್ಲ, ಹಣ ಇಲ್ಲ. ಎಲ್ಲರನ್ನೂ ಕೂಗ್ತಾನೆ. ಆದರೆ ಆವಾಗ ನಾಯಿ ಏನು ಮಾಡುತ್ತೆ, ಬಂದು ಅವನನ್ನು ಶರ್ಟನ್ನು ಎಳೆಯುತ್ತೆ. ಬಾ ಬಾ ನನ್ನ ಹತ್ರ ಬಾ, ನಾನು ತೋರಿಸ್ತೀನಿ ಅಂತ. ಇದು ಯಾಕೋ ಎಳಿತಾ ಇದೆಯಲ್ಲಪ್ಪ ನಾಯಿ, ತಾಳು ಹೋಗೋಣ, ಅದ್ರ ಹಿಂದೆ ಹೋಗ್ತಾನೆ ಅವನು. ಹಿಂದೆ ಕರ್ಕೊಂಡು ಹೋಗುತ್ತೆ ಅದು. ದೂರ ಹೋಗ್ಬಿಟ್ಟು ಆ ಮರದ ಹತ್ರ ಕರ್ಕೊಂಡೋಗಿ ಕಾಲಲ್ಲಿ ಪರ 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 ಅಂತ ಮಣ್ಣನ್ನು ಕೆರಿಯಕ್ಕೆ ಶುರು ಮಾಡುತ್ತೆ. ಇದ್ಯಾಕೆ ಮಣ್ಣು ಕೆರೀತಾ ಇದೆ ಇದು, ತಾಳು ಅಂದ್ಬಿಟ್ಟು ಅವನು ಅಗಿತಾನೆ. ಅಗದು ಅಲ್ಲಿ ನೋಡ್ತಾನೆ, ಒಂದು ಗಂಟು ಸಿಗುತ್ತೆ. ಆ ಗಂಟು ಓಪನ್ ಮಾಡಿದ್ರೆ ಏನಿರುತ್ತೆ ಅಲ್ಲಿ? ಎಲ್ಲ ಅವನದೇ ಸಾಮಾನು, ದುಡ್ಡು, ಒಡವೆ, ವಸ್ತ್ರ ಎಲ್ಲ ಇರುತ್ತೆ ಅದರೊಳಗೆ. ಅವನು ಖುಷಿ ಆಗೋಗುತ್ತೆ. ನಾಯಿಗೆ ಮುದ್ದಾಡ್ತಾನೆ, ಅಪ್ಪ ನಾಯಿ ನೀನು ಎಷ್ಟು ಒಳ್ಳೆಯವನು ಅಂತಂತ. ಆ ನಾಯಿ ಯಾಕೆ ಬೊಗಳಿಲ್ಲ? ಅದು ಹೇಳಿರ್ತಾನಲ್ಲ ಸಾಹುಕಾರ, ನಾನು ಮಲಗಿದ್ದಾಗ ನೀನು ಬೊಗಳ್ಬಾರ್ದು ಅಂತ. ಅದ್ರ ಪ್ರಾಮಾಣಿಕತೆಗೆ ಅದನ್ನು ಅದು ಮೆಚ್ಕೋಬೇಕು ನಾವು. ನಂಬಿಕೆಗೆ ಇನ್ನೊಂದು ಹೆಸರೇ ನಾಯಿ. ಪ್ರಾಮಾಣಿಕತೆ ಎಲ್ಲ ನಿಷ್ಠೆಯಿಂದ ನಾಯಿ ನಡ್ಕೊಂಡಿತ್ತು ಆ ಸಾಹುಕಾರನಿಗೆ, ಅಲ್ವಾ ಮಕ್ಕಳೇ? ಈ ಕತೆ ಗೊತ್ತಾಯ್ತಾ ನಿಮಗೆ? ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. ಬಾಯ್.